ಒಬ್ಬ ರಾಜಕಾರಣಿ ಶಿಸ್ತು, ಸಂಯಮ, ಸಭ್ಯತೆಯಿಂದ ಹೇಗೆ ಇರಬೇಕೆಂಬುದನ್ನು ಮಾಜಿ ಮುಖ್ಯಮಂತ್ರಿ, ಹಿರಿಯ ರಾಜಕೀಯ ಮುತ್ಸದ್ದಿ ಎಸ್ಎಂ ಕೃಷ್ಣ ಅವರು ಮೈಗೂಡಿಸಿಕೊಂಡು ಒಕ್ಕಲಿಗ ಸಮುದಾಯಕ್ಕೆ ಮೆರುಗು ನೀಡಿದ ಹಿರಿಯ ಚೇತನ ಎಂದು ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷ ಟಿ ರಾಜಶೇಖರ್ ಹೇಳಿದರು. ಇಂದು ಒಕ್ಕಲಿಗರ ಸಮುದಾಯ ಭವನದಲ್ಲಿ ಸಂಘದ ವತಿಯಿಂದ ಏರ್ಪಡಿಸಲಾಗಿದ್ದ ಎಸ್ಎಂ ಕೃಷ್ಣ ಅವರಿಗೆ ಶ್ರದ್ಧಾಂಜಲಿ ಸಭೆಯಲ್ಲಿ ಎಸ್ಎಂ ಕೃಷ್ಣ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಮಾತನಾಡಿದರು. ರಾಜ್ಯದ ಮುಖ್ಯಮಂತ್ರಿ, ಮಹಾರಾಷ್ಟ್ರದ ರಾಜ್ಯಪಾಲರಾಗಿದ್ದಾಗಲೂ ಸಾರ್ವಜನಿಕರೊಂದಿಗೆ ನಯ ವಿನಯದಿಂದ ಸಮಸ್ಯೆಗೆ ಸ್ಪಂದಿಸುತ್ತಿದ್ದ ಅವರು ಈಗಿನ ರಾಜಕಾರಣಿಗಳಿಗೆ ಮಾರ್ಗದರ್ಶಕರಾಗಿದ್ದಾರೆ. IT ಬಿಟಿಯನ್ನ ಸ್ಥಾಪಿಸುವ ಮೂಲಕ ಬೆಂಗಳೂರನ್ನ ವಿಶ್ವದಲ್ಲೇ ಗುರುತಿಸುವಂತೆ ಮಾಡಿದ ಕೀರ್ತಿ ಎಸ್ಎಂ ಕೃಷ್ಣ ಅವರಿಗೆ ಸಲ್ಲುತ್ತದೆ ಎಂದರು. ರಾಜಧಾನಿ ಬೆಂಗಳೂರಿಗೆ ಹೆಚ್ಚು ಆದಾಯ ತರುವ ನಿಟ್ಟಿನಲ್ಲಿ ಸೇವೆ ಸಲ್ಲಿಸಿದ ಅವರು, ಸಂಘ ಸದೃಢವಾಗಿದ್ದರೆ, ಮನೆ ಆನಂದದಿಂದ ಇರಬೇಕಾದರೆ ಇವೆಲ್ಲವದಕ್ಕೂ ಆದಾಯ ಬಹುಮುಖ್ಯ ಎಂಬ ಪರಿಕಲ್ಪನೆಯನ್ನ ಹೊಂದಿದ್ದ ಅವರು IT BT ಸ್ಥಾಪನೆಗೆ ಮುಂದಾಗಿದ್ದರು ಎಂದು ಹೇಳಿದರು. ರಾಜ್ಯದ ಅಭಿವೃದ್ಧಿಗೆ ವಿವಿಧ ರೀತಿಯ ಕೊಡುಗೆಗಳನ್ನು ನೀಡಿದ ಕೆಂಪೇಗೌಡ, ಎಸ್ಎಂ ಕೃಷ್ಣ ಸಲ್ಲಿಸಿದ ಸೇವೆಯಿಂದ ಜನಾಂಗದ ಹೆಸರು ಮತ್ತಷ್ಟು ಉತ್ತುಂಗಕ್ಕೇರಿದೆ. ಇಂದು ಓರ್ವ ಆದರ್ಶ ವ್ಯಕ್ತಿಯನ್ನ ಕಳೆದುಕೊಂಡಂತಾಗಿದೆ ಎಂದು ಕಂಬನಿ ಮಿಡಿದರು.
ವಿಚಾರಗಳನ್ನ ಸಾರ್ವಜನಿಕರ ಮುಂದೆ ಮಂಡಿಸ್ತಾ ಇದ್ದರು. ಒಬ್ಬ ರಾಜಕಾರಣಿ ಎಷ್ಟು ಪೊಲೈಟ್ ಆಗಿರಬೇಕು, ಎಷ್ಟು ಡೀಸೆಂಟ್ ಆಗಿರಬೇಕು, ಯಾವ ರೀತಿ ಬಿಹೇವ್ ಮಾಡಬೇಕು ಅನ್ನೋದಕ್ಕೆ ಅವರೊಂದು ಮಾದರಿ ಆಗಿದ್ದರು. ಇವತ್ತಿನ ರಾಜಕಾರಣಕ್ಕೂ ಎಸ್ ಎಂ ಕೃಷ್ಣ ಅವರ ರಾಜಕಾರಣಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಒಬ್ಬ ರಾಜಕಾರಣಿ ಇವತ್ತು ಯಾವ ರೀತಿ ಎಲ್ಲ ನಡ್ಕೊಳ್ತಾರೆ ಅನ್ನೋದನ್ನು ನಾವು ಟಿ ವಿ ಮುಂದೆ ನೋಡ್ತಾ ಇರ್ತೀವಿ. ಆದರೆ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಸಾರ್ವಜನಿಕವಾಗಿ ಎಷ್ಟು ನಯ ವಿನಯದಿಂದ, ಎಷ್ಟು ಡೀಸೆಂಟಾಗಿ ಒಬ್ಬ ರಾಜಕಾರಣಿ ಇರಬೇಕು ಅನ್ನೋದನ್ನು ಇಡೀ ರಾಜ್ಯಕ್ಕೆ ತೋರಿಸ್ಕೊಟ್ಟಿದ್ದಾರೆ. ಈಗಿರ್ತಕ್ಕಂಥ ಯುವಕ ರಾಜಕಾರಣಿಗಳು ಅವ್ರು ಹಾಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಡಿಬೇಕು, ಸಮಾಜದ ಜೊತೆ ಹೇಗೆ ಬಿಹೇವ್ ಮಾಡಬೇಕು, ಹೇಗಿರಬೇಕು, ಎಲ್ಲರ ಜೊತೆ ಕೂಡಿ ಬಾಳಬೇಕು ಅನ್ನೋದನ್ನು ಅವರು ಮಾರ್ಗದರ್ಶನದಲ್ಲಿ ತೋರಿಸಿದ್ದಾರೆ. ಇಡೀ ಬೆಂಗಳೂರನ್ನು ಇಡೀ ವಿಶ್ವದಲ್ಲೇ I T B T ಸಿಟಿಯನ್ನಾಗಿ ಮಾಡಿ ಇವತ್ತು ಇಡೀ ಬೆಂಗಳೂರಿಗೆ ವರಮಾನ ಜಾಸ್ತಿ ಬರೋ ರೀತಿಯಲ್ಲಿ ಮಾಡಿದಂಥ ಕಲ್ಪನೆ ಇದೆಯಲ್ಲ, ಅದನ್ನು ನಾವು ಮುಂದಿನ ನಮ್ಮ ರಾಜಕಾರಣದ ಜೀವನದಲ್ಲಿ ಅಳವಡಿಸ್ಕೋಬೇಕು. ಯಾವುದೇ ಒಂದು ಸಂಘ ಸಂಸ್ಥೆ ಸದೃಢವಾಗಿರಬೇಕು, ಯಾವುದೇ ಒಂದು ಮನೆ ಚೆಂದಾಗಿ ನಡಿಬೇಕು ಅಂದರೆ ಆ ಮನೆ ವರಮಾನದ ಮೇಲೂ ನಡೆಯುತ್ತೆ, ಆ ಸಂಘ ಸಂಸ್ಥೆಯ ವರಮಾನದ ಮೇಲೂ ನಡೆಯುತ್ತೆ. ನಾವು ಸೇವೆ ಮಾಡಬೇಕಾದ್ರೆ ದುಡ್ಡು ಅಗತ್ಯ, ನಾವು ಊರನ್ನ ಡೆವಲಪ್ ಮಾಡಬೇಕಾದ್ರೆ ನಮ್ಮ ಊರಿನ ಇನ್ಕಮ್ ಅಗತ್ಯ. ಹಾಗೆ ಬೆಂಗಳೂರು ಇವತ್ತು ಇಷ್ಟೆಲ್ಲ ಡೆವಲಪ್ ಆಗಿದೆ ಅಂದರೆ ಒಂದು ಕೊಡುಗೆ ನಮ್ಮ ಒಕ್ಕಲಿಗರ ಜನಾಂಗದ ಕೆಂಪೇಗೌಡರು ಕೊಟ್ಟಿರೋದು, ಇನ್ನೊಂದು ಕೊಡುಗೆ ನಮ್ಮ ಜನಾಂಗದ ಎಸ್ ಎಂ ಕೃಷ್ಣ ಅವರು ಕೊಟ್ಟಿರೋದು. ಈ ರೀತಿ ನಮ್ಮ ಜನಾಂಗ ಬೆಂಗಳೂರು ಮತ್ತು ಕರ್ನಾಟಕ ರಾಜ್ಯದ ಅಭಿವೃದ್ಧಿಗೆ ವಿವಿಧ ರೀತಿಯಲ್ಲಿ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇವತ್ತು ಅವ್ರನ್ನ ಕಳ್ಕೊಂಡು ನಮ್ಮ ಜನಾಂಗಕ್ಕೆ ನಮ್ಮ ಒಬ್ಬ ನಮ್ಮ ಒಬ್ಬ ಮುಖ್ಯ ವ್ಯಕ್ತಿಯನ್ನು, ನಮ್ಮ ಆದರ್ಶ ವ್ಯಕ್ತಿಯನ್ನು ಕಳ್ಕೊಂಡಷ್ಟು ಬೇಜಾರು ನಮ್ಮ ಒಕ್ಕಲಿಗ ಜನಾಂಗಕ್ಕೆ ಆಗಿದೆ. ಹಾಗೆ ಎಸ್ ಎಂ ಕೃಷ್ಣ ಅವ್ರಿಗೆ ನಮ್ಮ ಚಿಕ್ಕಮಗಳೂರು ಜೊತೆ ನಂಟಿದೆ. ನಮ್ಮ ಸೆಕ್ರೆಟರಿ ಹೇಳ್ದಾಗೆ ಅವರ ಮಗಳನ್ನ ನಮ್ಮ ಚಿಕ್ಕಮಗಳೂರಿನ ಒಬ್ಬ ಹೆಮ್ಮೆಯ ಪುತ್ರನಾಗಿದ್ದಂಥ ಸಿದ್ಧಾರ್ಥ ಹೆಗಡೆ ಅವರು ನಮ್ಮ ಕಾಫಿ ಬೆಳೆಗಾರರಿಗೆ ಒಂದು ದಾರಿದೀಪ ಆಗಿ, ಅವರು ನಮ್ಮ ಕಾಫಿ ಬೆಳೆಗಾರರಿಗೆ ಒಂದು ಹುಮ್ಮಸ್ಸಾಗಿ ಜೀವನವನ್ನು ಮಾಡಿದಂಥ ಎಸ್ ಎಂ ಕೃಷ್ಣ ಅವರಿಗೆ ಅವರ ಮಗಳನ್ನು ಕೊಡೋದ್ರ ಮುಖಾಂತರ ಚಿಕ್ಕಮಗಳೂರಿನ ಸಂಬಂಧವನ್ನು ಬೆಳೆಸ್ಕೊಂಡಿದ್ದರು. ಹಾಗೆ ಎಸ್ ಎಂ ಕೃಷ್ಣ ಅವರು ವಿಷನ್ನ ನಾವೆಲ್ಲರೂ ಅಪ್ರಿಷಿಯೇಟ್ ಮಾಡಬೇಕು. ಒಬ್ಬ ವಿದೇಶಾಂಗ ಸಚಿವನಾಗಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾಗಿ, ಕಾಫಿ ಬೆಳೆಗಾರರ ಒಡನಾಟವನ್ನು ಇಟ್ಕೊಂಡು, ಮಲೆನಾಡಿಗರ ಒಡನಾಟಗಳನ್ನ ಇಟ್ಕೊಂಡಂಥ ಎಸ್ ಎಂ ಕೃಷ್ಣ ಮಂಡ್ಯದಿಂದ ಹುಟ್ಟಿ ಬೆಳೆದ್ರೂ ಅವರ ಒಂದು ಜೀವನ ಶೈಲಿ ಒಳ್ಳೆ ಸ್ಟ್ಯಾಂಡರ್ಡ್ ಲೆವೆಲಲ್ಲಿ ಅವರ ಜೀವನವನ್ನು ಮಾಡಿದರು. ಯಾಕೆ ಅಂದರೆ ಅವರ ಕಲ್ಪನೆ ಹಾಗಿತ್ತು.
ಸಂಘದ ಗೌರವ ಕಾರ್ಯದರ್ಶಿ ಎಂಸಿ ಪ್ರಕಾಶ್ ಮಾತನಾಡಿ, ಮಂಡ್ಯ ಜಿಲ್ಲೆ ಸೋಮನಹಳ್ಳಿ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಜನಿಸಿದ ಎಸ್ಎಂ ಕೃಷ್ಣ ಅವರು ಶಿಕ್ಷಣ ಮುಗಿಸಿದ ಬಳಿಕ ರಾಜಕೀಯ ಪ್ರವೇಶಿಸಿ ರಾಜಕೀಯದಲ್ಲಿ ಸಭ್ಯ ರಾಜಕಾರಣಿ ಎಂಬ ಹೆಸರಿನಿಂದ ಗುರುತಿಸಿಕೊಂಡ ಇವರು ವಿವಿಧ ಸ್ಥಾನಮಾನಗಳನ್ನು ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಹೊಂದಿದ್ದರು ಎಂದು ಹೇಳಿದರು. ರಾಜ್ಯದ ಎಲ್ಲಾ ಕ್ಷೇತ್ರದಲ್ಲಿ ಆಧುನಿಕತೆಯನ್ನು ತರುವಲ್ಲಿ ಶ್ರಮಿಸಿದ ಎಸ್ಎಂ ಕೃಷ್ಣ ಅವರು ತಮ್ಮ ಜೀವನದಲ್ಲಿಯೂ ಉತ್ತಮವಾದ ತುಂಬು ಜೀವನ ನಡೆಸಿದ್ದಾರೆಂದು ತಿಳಿಸಿದರು. ಮುಖ್ಯಮಂತ್ರಿ ಆಗಿದ್ದಾಗ ಸರ್ಕಾರಿ ಶಾಲೆಯಲ್ಲಿ ಬಿಸಿಯೂಟ ಯೋಜನೆ ಜಾರಿ ಮಾಡಿ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪೂರಕವಾಗಿ ಸ್ಪಂದಿಸಿದ ಪರಿಣಾಮ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಹಾಜರಾತಿ ಹೆಚ್ಚಳವಾಗಲು ಕಾರಣವಾಯಿತು. ಇಂದು ನಮ್ಮನ್ನಗಲಿದರೂ ಅವರ ಕಾರ್ಯ ಅಮರವಾಗಿದೆ ಎಂದು ಹಾಡಿ ಹೊಗಳಿದರು.
ಸದಸ್ಯರಾಗಿ, ಆಮೇಲೆ ವಿಧಾನ ಪರಿಷತ್ತಿನ ಸದಸ್ಯರಾಗಿ, ನಂತರ ಲೋಕಸಭೆಯ ಸದಸ್ಯರಾಗಿ ಮೂರು ಬಾರಿಯಾಗಿ, ರಾಜ್ಯಸಭಾ ಸದಸ್ಯರಾಗಿ ಅತ್ಯಂತ ಒಂದು ತಿಳುವಳಿಕೆ ಪ್ರಜ್ಞಾವಂತರ ಒಂದು ಪಟ್ಟಿಯಲ್ಲಿ ಅವರು ಸೇರಿ ವಿದೇಶಾಂಗ ಸಚಿವರಾಗಿ ಈ ದೇಶದ ಹೆಮ್ಮೆಯನ್ನು ಪ್ರಪಂಚದಾದ್ಯಂತ ವಾಜಪೇಯಿಯವರ ಸರ್ಕಾರದಲ್ಲಿ, ನಂತರ ಅವರು ಮುಖ್ಯಮಂತ್ರಿಯಾಗಿ ಈ ಏನು ಒಂದು ಬೆಂಗಳೂರಿನ ಕರ್ನಾಟಕವನ್ನು ಅವರ ಒಂದು ವಿಷನ್ನಲ್ಲಿ ಸಿಂಗಾಪುರದ ಮಾದರಿಯಲ್ಲಿ ಮಾಡಬೇಕು ಅಂತ ಅವರ ಓದಿದ ವ್ಯಾಸಂಗ ಮತ್ತು ಅವರು ತಿರುಗಾಡಿದ ಎಲ್ಲ ದೇಶಗಳ ಅನುಭವವನ್ನು ನಮ್ಮ ಹಳ್ಳಿಗಾಡಿನಲ್ಲಿ ತರಬೇಕು ಅಂತಕ್ಕಂಥದ್ದು ಪ್ರಪ್ರಥಮವಾಗಿ ಮಾಡಿ ಇರ್ತಕ್ಕಂಥ ಎಲ್ಲ ಕ್ಷೇತ್ರದಲ್ಲಿ ಒಂದು ಆಧುನಿಕತೆಯನ್ನು ಮೈಗೂಡಿಸಿಕೊಂಡು ತಮ್ಮ ಜೀವನದಲ್ಲೂ ಅವರು ಅತ್ಯಂತ ಒಂದು ಸಮೃದ್ಧಿಯಾಗಿ ಜೀವನ ಶೈಲಿಯನ್ನು ಎತ್ತರದ ಮಟ್ಟದಲ್ಲಿ ಮಾಡಿದಂಥ ಅವರು ವ್ಯಕ್ತಿ. ಅವರ ಈ ರಾಜ್ಯಕ್ಕೆ ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಇವತ್ತು ಬೆಂಗಳೂರು ಅಂತಕ್ಕಂಥದ್ದು ಪ್ರಪಂಚದಾದ್ಯಂತ ಏನು ಹೆಸರು ಬರೋದಕ್ಕೆ ಕಾರಣ I T B T ಅಂತ ಕಂಪನಿಯನ್ನು ಅವರು ಬೆಂಗಳೂರಿನಲ್ಲೇ ತಂದು ಮಾಡಿ ಇಡೀ ಪ್ರಪಂಚಕ್ಕೆ ಭೂಪಟದಲ್ಲಿ ಯಾವುದೇ ದೇಶಕ್ಕೆ ಹೋದರೂ ಬ್ಯಾಂಗ್ಳೂರು ಅಂತಕ್ಕಂಥ ಒಂದು ಊರನ್ನು ನಮ್ಮ ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ನಗರವನ್ನು ಹೆಸರನ್ನು ಮಾಡಿದ್ದಾರೆ. ಹಾಗೆ ಅವರ ಇನ್ನೊಂದು ಆಲೋಚನೆ, ಅವರು ನಾನಾ ಸೋಮೇಶ್ ಅವರು ರಾಯಚೂರಿಂದ ಬರ್ತಾ ಇರ್ತಾರೆ. ರಾಯಚೂರಿಂದ ಬರುವಾಗ ನಾನಾ ಸೋಮೇಶ್ ಅವ್ರ ಜೊತೆ ಇರ್ತಾರೆ. ಆ ದಾರಿನಲ್ಲಿ ಮಕ್ಕಳು ದನ ಕಾಯ್ತಾ ಇರ್ತಾರೆ, ಕುರಿ ಮೇಯಿಸ್ತಾ ಇರ್ತಾರೆ. ಇವರು ಅಲ್ಲಿ ಒಂದು ಕೆ ಮೀಟಿಂಗನ್ನು ಮುಗಿಸಿ ಬರುವಾಗ ಕೇಳ್ತಾರೆ, ಈ ಮಕ್ಕಳೆಲ್ಲ ದನ ಕಾಯ್ತಾ ಇದ್ದಾರಲ್ಲ, ಯಾಕೆ ನಾನಾ ಸೋಮೇಶ್ ಅವರೇ ತಟ್ಟಂತ ಹೇಳಿ ಅಂತಕ್ಕಂಥ ಒಂದು ಇದರಲ್ಲಿ ಬರ್ತಾರಲ್ಲ, ಅವರೇ ನಾನಾ ಸೋಮೇಶ್ ಅವರು. ರೇಡಿಯೋ ಕಾರ್ಯಕ್ರಮ, ಟಿ ವಿ.
ಅವರು ತೀರ್ಕೊಂಡಿರೋದು ನಮಗೆಲ್ಲರಿಗೂ ನೋವಾಗುವಂಥ ಸಂಗತಿ. ಏಕೆಂದರೆ ನಮ್ಮ ಜನಾಂಗಕ್ಕೆ ಅಪಾರವಾದ ಕೊಡುಗೆಯನ್ನು ಅವ್ರು ಕೊಟ್ಟಿದ್ದಾರೆ. ಹಾಗೆ ಪ್ರಕಾಶಣ್ಣ ಈಗ ಎಲ್ಲ ವಿಷಯನೂ ಹೇಳಿದ್ದಾರೆ, ಒಂದು ವಿಷಯ ಬಿಟ್ಟಿದ್ದಾರೆ ಅನಿಸುತ್ತೆ. ಅವರು ಮಹಾರಾಷ್ಟ್ರದ ರಾಜ್ಯಪಾಲರಾಗಿ ಕೂಡ ಸೇವೆ ಸಲ್ಲಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಶ್ರದ್ಧಾಂಜಲಿ ಕೋರೋಣ ಅಂತ ಹೇಳ್ತಾ, ಅವ್ರಿಗೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಅವರ ದುಃಖ ಭರಿಸುವಂಥ ಶಕ್ತಿ ಕೊಡಲಿ ಅಂತ ದೇವರಲ್ಲಿ ಕೇಳ್ಕೊತಾ ನಾನೊಂದೆರಡು ಮಾತಾಡ್ತೀನಿ.